ನಮಸ್ಕಾರ ಸ್ನೇಹಿತರೆ, ನಾವೀ ದಿನ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಬಂದಿದ್ದೇವೆ. ಸ್ನೇಹಿತರೆ, ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜನವರ ಜಾತ್ರೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸ್ಪೆಷಲ್ ಆಗಿದೆ. ಏಕೆಂದರೆ ಈ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ Gavisiddeshwara ಜಾತ್ರೆ ಪ್ರತಿ ವರ್ಷವೂ ಕೂಡ ಒಂದು ಹಬ್ಬದಂತೆ ಏರ್ಪಾಡಾಗುತ್ತದೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಸ್ನೇಹಿತರೆ, ಈ ಕೊಪ್ಪಳ ನಗರದಲ್ಲಿ ಗವಿಸಿದ್ದೇಶ್ವರ ಮಠವೇ ಒಂದು ಸ್ಪೆಷಲ್ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಈ ಕೊಪ್ಪಳ ತಿರುಳುಗಣ್ಣನ ನಾಡು ಸಾಕಷ್ಟು ವಿಶೇಷತೆಯನ್ನು ಹೊಂದಿದೆ. ಈ ನಾಡಿನಲ್ಲಿ ಗವಿಸಿದ್ದೇಶ್ವರ ಮಠವು ಕೂಡ ಸಾಕಷ್ಟು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸ್ನೇಹಿತರೆ, ಸುಮಾರು 1000 ವರ್ಷದ ಹಿಂದಿನ ಇತಿಹಾಸವನ್ನ ನೋಡುವುದಾದರೆ ಈ ಮಠಕ್ಕೆ 1086ರಲ್ಲಿ ಉತ್ತರದಿಂದ ಶ್ರೀ ರುದ್ರಮುನಿ ಶಿವಯೋಗಿ ಮಹಾಸ್ವಾಮಿಗಳು ಗವಿಮಠಕ್ಕೆ ಬಂದು ನೆಲೆಸ್ತಾರೆ. ಇವರು ಈ ಗವಿಮಠದ ಮೂಲ ಸ್ಥಾಪಕರು ಅಂತ ಕೂಡ ಹೇಳ್ತಾರೆ. ಈ ಸಮಯದಲ್ಲಿ ಮಸ್ಕಿಯ ವ್ಯಾಪಾರಿಗಳಾಗಿರ್ತಕ್ಕಂಥ ಶರಣಪ್ಪ ಹೋಳಿ ಹಂಪಯ್ಯ ಇವರಿಗೆ ಮಠವನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಸ್ನೇಹಿತರೆ ನೋಡಿ ಸ್ನೇಹಿತರೆ, ಈ ಗವಿಸಿದ್ದೇಶ್ವರ ಅಜ್ಜನವರ ತೇರು ಸಾಕಷ್ಟು ಸ್ಪೆಷಲ್ ಆಗಿದೆ. ಯಾಕೆಂದ್ರೆ ಈ ತೇರಿನಲ್ಲಿ ನಮ್ಮ ಭಾರತದ ಭಾವೈಕ್ಯತೆಯ ಸಂಕೇತವಾಗಿರ್ತಕ್ಕಂಥ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನ ಈ ತೇರಿನ ಮೇಲೆ ನಾವು ಕಾಣಬಹುದಾಗಿದೆ. ಹಾಗಾಗಿ ಈ ಮಠದ ತೇರು ಭಾವೈಕ್ಯತೆಗೆ ಸ್ಪೆಷಲ್ ಅಂತಾನೆ ಹೇಳಬಹುದಾಗಿದೆ. ಈ ತರದ ತೇರು ನೀವು ಭಾರತದ ಯಾವ ಮೂಲೆಯಲ್ಲೂ ಕೂಡ ನೋಡಿರಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಭಾವೈಕ್ಯತೆ ಕೇವಲ ಆಚರಣೆಗಾಗಿ ಅಲ್ಲ, ಅದು ನಮ್ಮ ಸಂಸ್ಕಾರದಲ್ಲಿಯೂ ಕೂಡ ಬೆರೆತು ಹೋಗಿದೆ. ಸ್ನೇಹಿತರೆ, ದಾಸೋಹಕ್ಕೆ, ಪ್ರಸಾದಕ್ಕೆ ಜನ ಸಾಲುಗಟ್ಟಿ ಬರ್ತಾ ಇದ್ದಾರೆ. ಹಾಗೆ ಈ ಪ್ರಸಾದ ಸೇವೆಗೆ, ದಾಸೋಹ ಸೇವೆಗೆ ನಾಡಿನ ಮೂಲೆ ಮೂಲೆಯಿಂದಲೂ ಕೂಡ ಅನೇಕ ಸಂಘಟನೆಗಳು ಬರ್ತವೆ ಸೇವೆ ಮಾಡಲಿಕ್ಕೆ. ಮುಂಗಡವಾಗಿ ಹೆಸರು ಬರ್ಸಿಟ್ಟು ಹೋಗಿರ್ತಾರೆ ಸೇವೆ ಮಾಡಲಿಕ್ಕೆ. ಹಾಗೆ ವೈಯಕ್ತಿಕವಾಗಿಯೂ ಕೂಡ ಅನೇಕರು ಬರ್ತಾರೆ ಹಾಗೂ ಕುಟುಂಬ ಕುಟುಂಬಗಳನ್ನು ಕೂಡ ಕರೆದುಕೊಂಡು ಬರ್ತಾರೆ ಇಲ್ಲಿ ಸೇವೆ ಮಾಡಲಿಕ್ಕೆ, ಗವಿಸಿದ್ದೇಶ್ವರ ಅಜ್ಜನವರ ಕೃಪೆಗೆ ಪಾತ್ರರಾಗಲಿಕ್ಕೆ.
ನೋಡಿ ಸ್ನೇಹಿತರೆ, ನಾಡಿನ ಮೂಲೆ ಮೂಲೆಯಿಂದ ಭಕ್ತರು ಪ್ರಸಾದ ರೂಪದಲ್ಲಿ ರೊಟ್ಟಿಯನ್ನ ಕಳಿಸಿಕೊಟ್ಟಿರ್ತಾರೆ ಗವಿಸಿದ್ದೇಶ್ವರ ಮಠಕ್ಕೆ. ನೀವೀಗ ನೋಡ್ತಾ ಇದ್ದೀರಿ ರೊಟ್ಟಿನ. ನೋಡಿ, ಮಕ್ಕಳೇ ಇಲ್ಲಿ ಚೀಲದಲ್ಲಿ ತುಂಬಿಕೊಡ್ತಾ ಇದ್ದಾರೆ. ಆ ಚೀಲದಲ್ಲಿ ತುಂಬಿ ತುಂಬಿ ಪಕ್ಕಕ್ಕಿಡ್ತಾರೆ. ಮತ್ತೊಂದಿಷ್ಟು ಮಕ್ಕಳು ತಗೊಂಡ್ಬಂದು ಆ ಚೀಲಗಳನ್ನ ಪ್ರಸಾದ ವ್ಯವಸ್ಥೆ ನಡೀತಕ್ಕಂಥ ಸ್ಥಳದಲ್ಲಿ ಹೋಗಿ ಪ್ರಸಾದದಲ್ಲಿ ಖಾಲಿಯಾಗಿರ್ತಕ್ಕಂಥ ಬಾಕ್ಸ್ನಲ್ಲಿ ಇದನ್ನೆಲ್ಲ ಕೊಡ್ತಾರೆ ಚೀಲನ್ನ. ಹಾಗೆ ಪ್ರಸಾದ ಮತ್ತೆ ಮುಂದುವರಿಯುತ್ತೆ. ಮಕ್ಕಳೇ ಇಲ್ಲಿ ಅಗಾಧವಾದ ಶಕ್ತಿಯ ರೂಪದಲ್ಲಿ ಕೆಲಸ ಮಾಡ್ತದನ್ನ ನೀವು ಕಾಣಬಹುದಾಗಿದೆ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಅನ್ನ ತಯಾರಾಗಿದೆ. ನಾಡಿನ ಮೂಲೆ ಮೂಲೆಯಿಂದ ಅನೇಕ ಅಕ್ಕಿ ಮೂಟೆಗಳು ಕೂಡ ಬಂದಿವೆ. ನೀವಿಲ್ಲಿ ನೋಡಬಹುದು ಯಾವ ತರ ಅಕ್ಕಿ ಮೂಟೆಗಳನ್ನ ಸ್ಟಾಕ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಆ ಭಾಗದಲ್ಲಿ ಕೂಡ ಅಕ್ಕಿ ಮೂಟೆ ಸ್ಟಾಕ್ ಮಾಡಿದ್ದಾರೆ. ಈ ಭಾಗದಲ್ಲಿ ಮತ್ತೊಂದು ತೋರಿಸ್ತೀವಿ. ಮತ್ತೊಂದೆಡೆ ನೋಡಿ ಸ್ನೇಹಿತರೆ, ಇಲ್ಲಿ ಅನ್ನ ಮಾಡ್ತಾ ಇದ್ದಾರೆ ಬಾಣಸಿಗರು. ಬಾಣಸಿಗರು ಅಂತ ಅನ್ನೋದಿಲ್ಲ, ಅವರು ಭಕ್ತರೇ. ನೋಡಿ ಸ್ನೇಹಿತರೆ, ಹಗಲು ರಾತ್ರಿ ಕೆಲಸ ಮಾಡಿರ್ತಕ್ಕಂಥ ಭಕ್ತರು ಇಲ್ಲೇ ಮೇಲೇನೆ ಮಲ್ಕೊಂಡ್ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡಬಹುದಾಗಿದೆ, ಎಲ್ಲೂ ಕೂಡ ಗ್ಯಾಸನ್ನ ಉಪಯೋಗ ಮಾಡಿಲ್ಲ, ಬರೀ ಕಟ್ಟಿಗೆಯಿಂದನೇ ಅಡಿಗೆಯನ್ನ ಮಾಡ್ತಾ ಇದ್ದಾರೆ. ಸ್ವೀಟನ್ನು ಕೂಡ ಸಾವಯವ ಬೆಲ್ಲದಿಂದನೇ ರೆಡಿ ಮಾಡಿದ್ದಾರೆ. ಮಿರ್ಚಿ, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ, ಇನ್ನು ಅನೇಕ ವಿಧ ವಿಧವಾದ ಖಾದ್ಯಗಳನ್ನ ಈ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜನವರ ಮಠದಲ್ಲಿ ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಉಣಪಡಿಸಲಾಗ್ತಾ ಇದೆ. ಹಾಗೆ ಇಲ್ಲಿ ಸೇವೆ ಮಾಡಲು ಬಂದಿರತಕ್ಕಂಥವ್ರು ಸಾಮಾನ್ಯ ರೈತರಂತರೂ ಅಲ್ವೇ ಅಲ್ಲ, ಅವರಿಗೆ ಪ್ರತಿಯೊಂದು ನಾಲೆಜ್ ಇದೆ. ಅವರು ವಚನಗಳಲ್ಲಿ ಪಂಡಿತರಾಗಿರ್ತಾರೆ. ರೈತರು ಸಾಹಿತ್ಯ ಕವನಗಳನ್ನು ಕೂಡ ಅವರು ಅಗಾಧವಾಗಿ ಬರೀತಾರೆ. ರೈತರನ್ ಮಾತ್ರಕ್ಕೆ ಅವರನ್ನ ಸೇವೆ ಮಾಡಲಿಕ್ಕೆ ಬರ್ತಾರಂದ್ರೆ ಅವರು ಹಳ್ಳಿ ಹಾಗೆ ಏನು ನಾಲೆಜ್ ಇಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ಬಹಳ ತಪ್ಪಾಗುತ್ತೆ. ಅವರು ಅಗಾಧವಾದ ಪಾಂಡಿತ್ಯವನ್ನ, ಕನ್ನಡದ ಮೇಲೆ ಹಿಡಿತವನ್ನ ಹೊಂದಿದ್ದಾರೆ. ಅವರ ವಚನಗಳು, ಅವರ ಸಾಹಿತ್ಯಗಳನ್ನ ಕೇಳಿದ್ರೆ ನೀವು ಮೂಕ ವಿಸ್ಮಿತರಾಗ್ತೀರಾ. ಆಗ ಅನೇಕ ಖಾಸಗಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೀವು ವೀಕ್ಷಿಸಿರಬಹುದು ಅವರ ವಚನಗಳು ಹೇಗಿರ್ತವೆ ಅಂತ. ಮಕ್ಕಳಲ್ಲಿ ದೇವರನ್ನ ಕಾಣಬಹುದು ಅಂತ ಹಿರಿಯರು ಹೇಳ್ತಾರೆ. ಗವಿಸಿದ್ದೇಶ್ವರ ಅಜ್ಜನವರ ಮಠದಲ್ಲಿ ಸ್ಪೆಷಲ್ ನೋಡಿ ಸ್ನೇಹಿತರೆ, ದೇವರ ರೂಪದಲ್ಲಿರ್ತಕ್ಕಂಥ ಮಕ್ಕಳು ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಸಾಂಬಾರನ್ನ ಯಾವ ಥರ ತೆಗೆದುಕೊಂಡ್ರು ಅಂತ ನೋಡಬಹುದು ನೀವು. ಈ ಮಗು ಸಾಂಬಾರನ್ನ ಕಲಿಸ್ತಾ ಇದೆ. ಇದನ್ನ ನೋಡುವುದೇ ಒಂದು ಹಬ್ಬ, ಕಣ್ತುಂಬಿಕೊಳ್ಳುವುದೇ ಒಂದು ದೊಡ್ಡ ಸಂಭ್ರಮ. ನೋಡಿ ಸ್ನೇಹಿತರೆ, ಜಾತ್ರೆ ಆಗಿದ್ದು ಇಲ್ಲಿನ ಜನಸಂಖ್ಯೆ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಸಂಭ್ರಮ. ಇಡೀ ನಮ್ಮ ನಾಡಿಗೆ ಗವಿಸಿದ್ದಪ್ಪ ಅಜ್ಜನ ಜಾತ್ರೆ ಅದೊಂದು ದೊಡ್ಡ ಹಬ್ಬ. ಇಲ್ಲಿ ಯಾವ ಜಾತಿಗಳಿಲ್ಲ, ಪಂಥಗಳಿಲ್ಲ, ಮತಗಳಿಲ್ಲ, ಇಲ್ಲೆಲ್ಲ ಏನಿಲ್ಲ, ಎಲ್ಲವೂ ಇದೆ. ವಸತಿ ಇದೆ, ಊಟ, ಆಧ್ಯಾತ್ಮ, ಮನೋರಂಜನೆ, ಪೂಜ್ಯರ ಮಧುರ ಮಾತುಗಳನ್ನ ಕೇಳಿ ನೆನಪಿಟ್ಟುಕೊಂಡು ಜೀವನ ಕಟ್ಟಿಕೊಳ್ಳುವುದೇ ಒಂದು ಸಂಭ್ರಮ. ಇಂಥ ಜಾತ್ರೆ ಕಣ್ತುಂಬಿಕೊಳ್ಳುವುದೇ ಒಂದು ದೊಡ್ಡ ಸೌಭಾಗ್ಯ ಅಂತಾನೆ ಹೇಳಬಹುದಾಗಿದೆ. ನೋಡಿ ಸ್ನೇಹಿತರೆ, ಎಲ್ಲ ಟೆಂಟಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇದು ಹೆಸರುಬೇಳೆ ದಾಲ್ ಅಂತ ಇದು ಅನೇಕ ವಿಧ ವಿಧವಾದ ಖಾದ್ಯ. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಅಕ್ಕಿ ಮೂಟೆಗಳನ್ನು ಹೊಟ್ಟಿದ್ದಾರೆ. ಭಕ್ತರು, ಸೇವೆ ಮಾಡಿರ್ತಕ್ಕಂಥ ಭಕ್ತರು ಮಲ್ಕೊಂಡಿದ್ದಾರೆ. ಹಗಲು ರಾತ್ರಿ ಸೇವೆ ಮಾಡಿರ್ತಕ್ಕಂಥ ಭಕ್ತರು ನಿದ್ದೆಗೆ ಜಾರಿದ್ದಾರೆ. ಸಾಯಂಕಾಲ 6 ಗಂಟೆ ಸುಮಾರು ಊಟ ಮಾಡ್ತಾ ಇದ್ದಾರೆ ಸೇವೆ ಮಾಡಿ. ನೋಡಿ ಸ್ನೇಹಿತರೆ, ಸಂಪೂರ್ಣ ಟೆಂಟ್, ಅಡಿಗೆಗೆ ಹಾಕಿರ್ತಕ್ಕಂಥ ಸಂಪೂರ್ಣ ಟೆಂಟ್ನ ನೀವು ನೋಡ್ತಾ ಇರ್ಬೋದು. ಮಹಿಳೆಯರು, ಮಕ್ಕಳು, ವೃದ್ಧರು ಎಲ್ಲರೂ ಕೂಡ ಗವಿಸಿದ್ದಪ್ಪ ಅಜ್ಜನ ಸೇವೆ ಮಾಡ್ತಾರೆ. ಆ ಸೇವೆಯಲ್ಲಿ ಗವಿಸಿದ್ದೇಶ್ವರ ಅಜ್ಜನವರನ್ನ ಅವರು ಕಾಣ್ತಾ ಇದ್ದಾರೆ. ಊಟಕ್ಕೆ ನೀರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ದಣಿವರಿಸದೆ ನೀರು ಕೊಡೋಕೆ ಈ ಹುಡುಗ ಹೋಗ್ತಾ ಇದ್ದಾನೆ. ನೋಡಿ ಸ್ನೇಹಿತರೆ, ಸಾವಯವ ರೀತಿಯಲ್ಲಿ ತಯಾರಾದಂತಹ ಜಿಲೇಬಿ ಎಲ್ಲ ರೆಡಿ ಮಾಡಿ ಬಾಕ್ಸ್ನಲ್ಲಿ ಇಟ್ಟಿದ್ದಾರೆ. ಒಂದು ಖಾಲಿ ಆದ ತಕ್ಷಣ ಮತ್ತೊಂದು ಬಾಕ್ಸ್ನ ತಗೊಂಡು ಹೋಗ್ತಾರೆ. ಬೆಳಗ್ಗೆಯಿಂದ ಸೇವೆ ಮಾಡಿರ್ತಕ್ಕಂಥ ಮಕ್ಕಳು ಸಾಯಂಕಾಲ 5:30 6 ಗಂಟೆ ಸುಮಾರಿಗೆ ಊಟ ಮಾಡ್ತಾ ಇದ್ದಾರೆ.
ಇದಾದ ನಂತರ ಮತ್ತೆ ಊಟದ ಸಮಯ ಮುಕ್ತಾಯವಾದ ನಂತರ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಳ್ತಾರೆ ಮಕ್ಕಳು. ಸ್ನೇಹಿತರೆ, ಮಕ್ಕಳು ಎಷ್ಟು ಸ್ಪೀಡ್ ಆಗಿದ್ದಾರೆ ಅಂತ ಒಂದೇ ಮಾತಲ್ಲೇ ಹೇಳುವುದಾದ್ರೆ, ಈ ವಿಡಿಯೋ ತೆಗೆದುಕೊಂಡಾಗ ಸಮಯ 5:35 ಆಗಿತ್ತು. ನಾವು ಸ್ವಲ್ಪ ಸಮಯ ದವಾಖಾನೆ ಅಂದರೆ ಆಸ್ಪತ್ರೆಗೆ ಒಳಗಡೆ ಒಂದು ವಿಡಿಯೋ ಒಂದು ಕ್ಲಿಪ್ ತಗೊಂಬರೋಣ ಅಂತ ಹೋದ್ವಿ. ಇದೇ ವಿಡಿಯೋ ಇದನ್ನ ತೆಗೆದುಕೊಂಡು ಹೊರಗಡೆ ಬರುವಷ್ಟರಲ್ಲಿ ಎಷ್ಟು ಸ್ವಚ್ಛತೆ ಮಾಡಿ ಇಟ್ಟಿರ್ತಾರೆ ಅಂದರೆ ಸ್ನೇಹಿತರೆ, ಎಷ್ಟು ಸ್ಪೀಡಾಗಿ ಮಕ್ಕಳು ಕೆಲಸ ಮಾಡಿರ್ತವೆ ಅಂದರೆ ನಿಮಗೆ ನೋಡಬಹುದು. ಈ ಮಕ್ಕಳ ಸ್ಪೀಡ್ ನೋಡಿದರೆ ಯಾರಿಗೂ ಕೂಡ ಅಚ್ಚರಿ ಮೂಡಿಸದೆ ಇರುವುದು. ಏಕೆಂದರೆ ನಾವು ಪ್ರೈವೇಟ್ ಸ್ಕೂಲಲ್ಲಿ ಸಾಕಷ್ಟು ಮಕ್ಕಳನ್ನ ನೋಡ್ತಾವೆ, ಅವರು ಯಾವ ಥರ ಇರ್ತಾರೆ, ಇಲ್ಲಿನ ಮಕ್ಕಳು ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ ಅಂತ ನೋಡಿದರೆ ನೀವು ಬಹಳಷ್ಟು ಅಚ್ಚರಿಗೆ ಒಳಗಾಗ್ತೀರಾ. ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಹೊತ್ತಿನ ಮುಂಚೆ ಎಲ್ಲ ಜನಸಂಖ್ಯೆ ಪ್ರಸಾದ ತೆಗೆದುಕೊಂಡು ಹೋದ್ರು. ಪ್ರಸಾದ ತೆಗೆದುಕೊಳ್ಳುವಂತಹ ಭಕ್ತರನ್ನ ಮತ್ತೊಂದು ಸ್ಥಳದಲ್ಲಿ ಪ್ರಸಾದ ತೆಗೆದುಕೊಳ್ಳಲು ಬಿಟ್ಟು ಈ ಸ್ಥಳವನ್ನ ಖಾಲಿ ಮಾಡಿರ್ತಾರೆ. ಜಸ್ಟ್ ಒಂದೇ ಒಂದು ವಿಡಿಯೋ ಕ್ಲಿಪ್ಪು ಒಳಗಡೆ ತೆಗೆದುಕೊಂಡು ಬರೋಷ್ಟರಲ್ಲಿ ಈ ಸ್ಥಳ ಸಂಪೂರ್ಣವಾಗಿ ಸ್ವಚ್ಛತೆ ಆಗ್ಬಿಟ್ಟಿದೆ. ಅಂದ್ರೆ ಹುಡುಗರು ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ಕ್ಷಣ ನಮ್ಗೆ ವಿಸ್ಮಯ ಅಂತಾನೆ ಹೇಳಬಹುದಾಗಿದೆ ಇದನ್ನ. ನೋಡಿ ಸ್ನೇಹಿತರೆ, ಫುಲ್ ಸ್ವಚ್ಛತೆ. ಅದು ಆದ ತಕ್ಷಣನೇ ಈ ಭಾಗದಲ್ಲಿ ಊಟ ಮಾಡ್ತಾ ಇದ್ದಾರೆ, ಮತ್ತೆ ಇಲ್ಲಿ ಸ್ವಚ್ಛತೆ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲೆಲ್ಲ ಪ್ಲೇಟ್ಗಳನ್ನ ಹೊಂದಿಸ್ಕೊಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಫುಲ್ ಸ್ಪೀಡ್ ವರ್ಕ್ ಹುಡುಗರದು. ಇಲ್ಲಿ ಸಾಕಷ್ಟು ಪರಿಶ್ರಮ ಮಕ್ಕಳದ್ದೇ ಎದ್ದು ಕಾಣ್ತಾ ಇದೆ. ಭಕ್ತರು ಅಡಿಗೆ ಮಾಡುವ ಕೆಲಸದಲ್ಲಿ ನಿಸ್ಸೀಮರಾದ್ರೆ ಮಕ್ಕಳು ಸ್ವಚ್ಛತಾ ಕಾರ್ಯದಲ್ಲಿ ಮಕ್ಕಳು ಫುಲ್ ಸ್ಪೀಡ್ ಅಂತಾನೆ ಹೇಳಬಹುದಾಗಿದೆ. ನೋಡಿ ಸ್ನೇಹಿತರೆ, ಇದು Gavisiddeshwar ಅಜ್ಜನವರ ಪವಾಡ ಅಂತಾನೆ ಹೇಳಬಹುದಾಗಿದೆ. ಒಂದು ಕೆಲಸ ಮಾಡೋಲ್ಲಿ ಮತ್ತೊಂದು ಕೆಲಸ ಮಾಡಿದರೆ ಸುಸ್ತಾಗಂತಹ ಈ ಜನ್ರೇಷನ್ನಲ್ಲಿ ಅಷ್ಟು ಲಕ್ಷಾಂತರ ಭಕ್ತರಿಗೆ ಸೇವೆ ಮಾಡುವುದಿದೆಯಲ್ಲ, ಅದೊಂದು ದೊಡ್ಡ ಪವಾಡ ಅಂತಲೇ ಹೇಳಬಹುದಾಗಿದೆ. ಇಲ್ಲೇ ವ್ಯವಸ್ಥೆ ಎಷ್ಟು ಸ್ಪೀಡಾಗಿದೆ ನೋಡಿ ಸ್ನೇಹಿತರೆ. ಎಲ್ಲರೂ ಖುಷಿಯಿಂದ ಮಾಡ್ತಾರೆ, ಅಷ್ಟು ಹುಮ್ಮಸ್ಸು. ಸಾಧನೆ ಹೇಗಿರಬೇಕೆಂದರೆ ಚುಚ್ಚಿ ಮಾತನಾಡುವವರೇ ಮೆಚ್ಚಿ ಮಾತನಾಡಬೇಕು. ಓಕೆ, ನೋಡಿ ಸ್ನೇಹಿತರೆ, ಎಷ್ಟು ಉತ್ಸುಕವಾಗಿ ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳೇ ಮಠದ ಮಹತ್ವದ ದೊಡ್ಡ ಶಕ್ತಿ ಅಂತಾನೆ ಹೇಳಬಹುದಾಗಿದೆ. ಆ ಮಕ್ಕಳು ಶಿಕ್ಷಣ ಪಡೆದುಕೊಳ್ತಾನೆ ಕಾಯಕ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ ಅಂತ ನಾವು ಈ ಸನ್ನಿವೇಶ ನೋಡಿದ್ರೆ ಹೇಳಬಹುದಾಗಿದೆ. ಅಂದಹಾಗೆ ಸ್ನೇಹಿತರೆ, ಈ ಮಠದ ಇತಿಹಾಸ ಇಷ್ಟು ಮಹತ್ವ ಪಡೆದುಕೊಳ್ಳೋದಕ್ಕೆ ಕಾರಣ ಏನಂತ ನೋಡುವುದಾದ್ರೆ, ಮಠ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ಮಠದಲ್ಲಿ ಅಶೋಕ ಚಕ್ರವರ್ತಿಯ ಕಾಲದ 2300 ವರ್ಷಗಳ ಹಿಂದಿನ 2 ಶಾಸನಗಳು ಇವೆ. ಗುಹೆಯಲ್ಲಿ ರೇಖಾಚಿತ್ರಗಳು ಇತಿಹಾಸ ಪೂರ್ವದ ಕಥೆಗಳನ್ನ ಹೇಳ್ತಾ ಇದ್ದಾವೆ. ಹಾಗೆ ಈ ಕೊಪ್ಪಳ ಇತಿಹಾಸ ಶಾತವಾಹನರು, ಹೊಯ್ಸಳರು ಹಾಗೂ ಗಂಗರು, ಚಾಲುಕ್ಯ ವಂಶಗಳಲ್ಲಿ ಗುರುತಿಸಿಕೊಂಡಿದೆ. ಈ ಕೊಪ್ಪಳ ನಗರವನ್ನ ಮೊದಲು ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಇವರು ಕೊಪ್ಪಳವನ್ನ ವಿದಿತ ಮಹಾಕೋಪನ ನಗರ ಎಂದು ಉಲ್ಲೇಖ ಮಾಡಿದ್ದಾರೆ. ಹಾಗೆ ಕೊಪ್ಪಳ ಬಳಿಯ ಪಾಲ್ಕಿಗುಂಡು ಮತ್ತು ಗವಿಮಠ ಅಶೋಕ ಚಕ್ರವರ್ತಿಯ ಶಾಸನಗಳು ದೊರೆತ 2 ಸ್ಥಳಗಳಾಗಿವೆ. ಈ ಶಾಸನಗಳು ಭಾರತದ ಕೆಲವು ಹಳೆಯ ಲಿಖಿತ ದಾಖಲೆಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಅಶೋಕನ ಮೈನರ್ ರಾಕ್ ಶಾಸನದ ಭಾಗಗಳು ಕೂಡ ಆಗಿವೆ. ಇದನ್ನು ನಮಗೆ ತಿಳಿದಾಗ ಕೊಪ್ಪಳ ಇತಿಹಾಸ 1000 ವರ್ಷಕ್ಕೂ ಅಲ್ಲ, 2300 ವರ್ಷಕ್ಕೂ ಮುಂಚೆಯೇ ತೆಗೆದುಕೊಳ್ಳುತ್ತದೆ ಅಂತಾನೆ ಹೇಳಬಹುದಾಗಿದೆ. ಇದರ ಇತಿಹಾಸವನ್ನ ನೋಡ್ತಾ ನೋಡ್ತಾ ಮೌರ್ಯ ಸಾಮ್ರಾಜ್ಯದ ಒಂದು ಮ್ಯಾಪ್ ನನಗೆ ಕಾಣಸಿಗುತ್ತೆ. ಆ ಮ್ಯಾಪ್ನಲ್ಲಿ ಉಲ್ಲೇಖ ಆಗಿರೋದು ಕೊಪ್ಪಳ ಗವಿಮಠ ಅಂತ. ಅಂದ್ರೆ ಈಗಿನ ಕನಕಗಿರಿಯನ್ನ ಸ್ವರ್ಣಗಿರಿ, ಕೊಪ್ಪಳ ಗವಿಮಠವನ್ನ ಗವಿಮಠ ಅಂತಾನೆ ಆಗ್ಲೇ ಗುರುತಿಸಿದ್ರು. ಅಂದ್ರೆ 2300 ವರ್ಷಗಳಕ್ಕೂ ಹೆಚ್ಚು ಇತಿಹಾಸ ಕೊಪ್ಪಳ ಗವಿಮಠಕ್ಕೆ ಇದೆ ಅಂತಾನೆ ಹೇಳಬಹುದಾಗಿದೆ. ನೋಡಿ ಸ್ನೇಹಿತರೆ, ಗುಡ್ಡದ ಮೇಲೆ ಹತ್ತಿದ ಮೇಲೆ ಅಲ್ಲಿ ಇನ್ನು ಕೆಲಸ ನಡೀತಾನೆ ಇದೆ, ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ.
ಸ್ನೇಹಿತರೆ, ಈ ಮಠಕ್ಕೆ ಸುಮಾರು 18 ಮಹಾಸ್ವಾಮಿಗಳು, ಪೀಠಾಧಿಪತಿಗಳು ಬಂದು ಹೋಗಿದ್ದಾರೆ. ಇವರಲ್ಲಿ ಪ್ರಮುಖರು ಅಂತ ಹೇಳಿದ್ರೆ ಶ್ರೀ Gavisiddeshwar ಅಜ್ಜನವರು. ಇವರ ಬಾಲ್ಯದ ಹೆಸರು ಗುಡದಯ್ಯ. ಈ ಅಜ್ಜನವರು ಕೊಪ್ಪಳ ತಾಲೂಕಿನ ಮಂಗಳಾಪುರ ಗ್ರಾಮದವರು. ಇವರು ಬಾಲ್ಯದಲ್ಲಿಯೇ ಅಗಾಧವಾದ ಪವಾಡವನ್ನು ಮಾಡಿ ಕೊಪ್ಪಳ Gavisiddeshwar ಮಠಕ್ಕೆ ಪೀಠಾಧಿಪತಿಗಳಾಗಿ ಸಾಕಷ್ಟು ಮಠದ ಜೀರ್ಣೋದ್ಧಾರ ಕಾರ್ಯ ಹಾಗೂ ಭಕ್ತರ ಒಳಿತಿಗೆ ಇನ್ನು ನಂತರದಲ್ಲಿ ಅನೇಕ ಮಹಾಮಹಿಮರು ಈ ಮಠಕ್ಕೆ ಮುಖ್ಯಸ್ಥರಾಗಿ ಬಂದು ಹೋಗಿದ್ದಾರೆ. ಇವರಲ್ಲಿ ಮರಿಶಾಂತವೀರ ಮಹಾಸ್ವಾಮಿಗಳು, ಇವರು ಸಂಸ್ಕೃತ ಹಾಗೂ ಆಯುರ್ವೇದದಲ್ಲಿ ಮಹಾ ಪಾಂಡಿತ್ಯವನ್ನು ಸಾಧಿಸಿದ್ದು ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಇವರ ನಂತರ ಶಿವಶಾಂತವೀರ ಮಹಾಸ್ವಾಮಿಗಳು, ಇವರು ಕೂಡ ಶಿಕ್ಷಣ ಕ್ರಾಂತಿಗೆ ಸಾಕಷ್ಟು ಸೇವೆಯನ್ನು ನೀಡಿದ್ದಾರೆ. ಪೀಠಾಧ್ಯಕ್ಷರು ಆಗಿದೆ ಪ್ರಸ್ತುತ ಅಭಿನವ Gavisiddeshwara ಮಹಾಸ್ವಾಮಿಗಳು. ಇವರು ಸಂಸ್ಕೃತದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದ್ದಾರೆ. ಹಾಗೆ ಇಂಗ್ಲಿಷ್ ಭಾಷೆಯ ಮೇಲೆ ಅಗಾಧವಾದ ಹಿಡಿತ ಇದೆ. ಇವರು ಆಯುರ್ವೇದದಲ್ಲಿಯೂ ಕೂಡ ಮಹಾನ್ ಪಾಂಡಿತ್ಯ ಸಾಧಿಸಿದ್ದಾರೆ. ಜೀವಕ್ಕಾಗಿ ಅನ್ನ, ಜೀವನಕ್ಕಾಗಿ ಶಿಕ್ಷಣ ಎನ್ನುವಂತಹ ಧ್ಯೇಯವನ್ನ ಇವರು ಮಕ್ಕಳಲ್ಲಿ ಅಳವಡಿಸ್ತಾ ಇದ್ದಾರೆ. ಹಾಗೆ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ ಶ್ರೀ ಅಭಿನವ Gavisiddeshwara ಮಹಾಸ್ವಾಮಿಗಳು. ಸ್ನೇಹಿತರೆ, ನಮ್ಮ ಈ ಕೊಪ್ಪಳ Gavisiddeshwara ಮಠ ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಈ ಮಠ ಶ್ರೀ ಕೊಪ್ಪಳ Gavisiddeshwar ಆಶೀರ್ವಾದದಿಂದ ಭಾರತದೆಲ್ಲೆಡೆ ಪ್ರಜ್ವಲಿಸ್ತಾ ಇದೆ. ಉತ್ತರದಲ್ಲಿ ಮಹಾಕುಂಭಮೇಳ ನಡೀತಾ ಇದ್ರೆ, ದಕ್ಷಿಣದಲ್ಲಿ ಪ್ರತಿ ವರ್ಷವೂ ಕೂಡ ಮಹಾಕುಂಭ ಮೇಳದಂತೆ ಶ್ರೀ Gavisiddeshwar ರಥೋತ್ಸವ ಜರುಗುತ್ತದೆ.